ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸರಸ್ವತಿ ನದಿಯನ್ನ ಅಂಬಿತಮೆ ಅಂದರೆ ನದಿಗಳ ತಾಯಿ, ನದಿತಮೆ ಅಂದರೆ ಅತ್ಯುತ್ತಮವಾದ ನದಿ, ದೇವಿತಮೆ ಅಂದರೆ ಶ್ರೇಷ್ಠ ದೇವತೆ ಎಂದು ವೇದಕಾಲೀನ ಋಷಿ ಮುನಿಗಳು ಕರೆದರು. ಹಿತಕರವಾದ ಹವಾಮಾನ, ವರ್ಷಪೂರ್ತಿ ತುಂಬಿ ಹರಿಯುವ ನೀರು, ಫಲವತ್ತಾದ ಕೃಷಿಯೋಗ್ಯ ಮಣ್ಣು, ಸಮೃದ್ಧವಾದ ಆಹಾರ, ಆಕಳುಗಳ ಹಿಂಡು. ಹೋಲಸಿನ್ ಯುಗದ ಮೊದಲ ಪಾದದಲ್ಲಿ ಅಂದರೆ ಕ್ರಿಸ್ತಪೂರ್ವ ಎಂಟು ಸಾವಿರದಿಂದ ಆರು ಸಾವಿರದ ವರ್ಷಗಳವರೆಗೆ ವೇದ ಸಂಸ್ಕೃತಿ ಉತ್ತುಂಗ ಶಿಖರವನ್ನು ತಲುಪಿದ ಸಮಯವದು. ಸರಸ್ವತಿ ನದಿ ದಡ ಜಗತ್ತಿನ ಮೊದಲ ನಾಗರಿಕತೆಯ ತೊಟ್ಟಿಲಾಗಿತ್ತು. ಸರಸ್ವತಿ ನದಿಯು ವೇದಕಾಲೀನ ಜನರ ಕಣ್ಮಣಿಯಾಗಿತ್ತು. ಸರಸ್ವತಿ ನದಿಯನ್ನ ಸಪ್ತ ಸಿಂಧು ಅಂದರೆ ಏಳು ಕಾವಲುಗಳು ಎಂದು ಕರೀತಿದ್ರು. ಸರಸ್ವತಿ ನದಿಯ ಬಗ್ಗೆ ವೇದಗಳಲ್ಲಿ ಅತ್ಯಂತ ಪ್ರಾಚೀನವಾದ ಋಗ್ವೇದದಲ್ಲಿ ಅತಿ ಪ್ರಮುಖವಾಗಿ ಉಲ್ಲೇಖಿಸಲಾಗಿದೆ. ಋಗ್ವೇದದ ಹತ್ತು ಮಂಡಳಗಳಲ್ಲಿ ಹರಡಿರುವ ಇಪ್ಪತ್ತೈದು ಮಂತ್ರಗಳು ಸರಸ್ವತಿ ನದಿಯ ವೈಭವವನ್ನು ಸಾರ್ತವೆ. ಯಜುರ್ವೇದ ಮತ್ತು ಅಥರ್ವಣ ವೇದಗಳಲ್ಲೂ ಬ್ರಾಹ್ಮಣ ಮತ್ತು ಮನುಸ್ಮೃತಿಯಲ್ಲೂ ಸರಸ್ವತಿ ನದಿಯ ಬಗ್ಗೆ ಕೆಲವು ಶ್ಲೋಕಗಳಿವೆ. ಅಷ್ಟಕ್ಕೂ ಪೌರಾಣಿಕ ನದಿ ಎಂದೇ ಕರೆಯಲಾಗುವ ಸರಸ್ವತಿಯ ಬಗ್ಗೆ ನಮ್ಮ ವೇದ ಪುರಾಣಗಳು ಏನು ಹೇಳ್ತವೆ? ಆ ಜೀವಂತ ನದಿ ಇಂದು ಇರೋದಾದರೂ ಎಲ್ಲಿ, ಹೇಗಿದೆ ಸರಸ್ವತಿ ಮಾತೆಯ ಸಂಚಾರ ಅನ್ನೋದನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸರಸ್ವತಿ ನಾಗರಿಕತೆಯ ಕುರುಹುಗಳು ಕರ್ನಾಲ್, ಜಿಂದ್, ಸೋಮ್ಜತ್, ರೋಹ್ಟಕ್, ಭಿವಾನಿ, ಗುಡ್ಗಾಂವ್, ಹಿಸ್ಸಾರ್, ಕಪೂರ್ತಲಾ, ರೂಪಾರ್, ಮಹೇಂದ್ರಗಢ ಮುಂತಾದ ಜಿಲ್ಲೆಗಳಲ್ಲಿ ಕಂಡುಬಂದಿದೆ. ಕಾನಿ ಬಂಗಾನ್ ಮತ್ತು ಲೋತಾಲ್ನಲ್ಲಿ ದೊರೆತ ಯಜ್ಞಕುಂಡಗಳು ವೇದಕಾಲೀನ ಧಾರ್ಮಿಕ ಕ್ರಿಯೆಗಳನ್ನು ಪ್ರತಿಬಿಂಬಿಸ್ತವೆ. ಈಗ ನದಿಯ ಹರಿವು ಮಾತ್ರ ಕಾಣಿಸ್ತಿಲ್ಲ. ಆದರೆ ಈ ಪವಿತ್ರ ನದಿ ಭಾರತ ಭೂಮಿಯಲ್ಲಿ ಪ್ರಸಿದ್ಧಿ ಪಡೆದ ನಾಗರಿಕತೆಯನ್ನು, ಕಲಾಚಾರವನ್ನು ತನ್ನ ಎರಡು ತೀರಗಳಲ್ಲಿ ನಿರ್ಮಿಸಿದ ಪ್ರಖ್ಯಾತಿ ಪಡೆದುಕೊಂಡಿದೆ. ವೇದ ಕಾಲಗಳಲ್ಲಿ ಋಷಿಮುನಿಗಳು ಸರಸ್ವತಿ ನದಿಯ ಮಹಿಮೆಯನ್ನು ಹಾಡಿ ಹೊಗಳಿದ್ದಾರೆ. ಋಗ್ವೇದದಲ್ಲಿ ಎಪ್ಪತ್ತು ಶ್ಲೋಕಗಳಾಗಿ ಹಿರಿಮೆ ಕೊಂಡಾಡುತ್ತವೆ. ನಮ್ಮ ದೇಶದ ಯಾವ ಪುಣ್ಯ ನದಿಗೂ ಈ ಭಾಗ್ಯ ದೊರಕಿಲ್ಲ. ಸರಸ್ವತಿ ನದಿಯು ಅದರ ಉಪನದಿಗಳು ಹರಿದ ಭೂಮಿಯಲ್ಲಿ ವೇದ ಕಾಲದ ನಾಗರಿಕತೆ ಅರಣ್ಯಗಳಲ್ಲಿ, ಆಶ್ರಮಗಳಲ್ಲಿ ಪ್ರಾರಂಭವಾಗಿತ್ತು. ಬಹು ವಿಸ್ತಾರವಾದ ಭೂವ್ಯಾಪ್ತಿ ಪ್ರದೇಶವು ಭೂಲೋಕದ ವೈಕುಂಠದಂತೆ ಪ್ರಜ್ವಲಿಸಿತ್ತು. ಈ ನದಿಗೆ ಜ್ಞಾನರೂಪಿ, ಸಂಭೂತೆ, ಪ್ರತೀಚಿ ಇತ್ಯಾದಿ ಹಲವು ಹೆಸರುಗಳಿವೆ. ಇಷ್ಟೊಂದು ಕೀರ್ತಿ ಪಡೆದ ನದಿ ಯಾವಾಗ ಮರೆಯಾಯಿತು? ಯಾವ ದಾರಿಯಲ್ಲಿ ಹೋಗಿರಬಹುದು? ಮರೆಯಾದ ನದಿಗೆ ಪುನರ್ಜನ್ಮ ಸಾಧ್ಯವಾ? ಈ ಎಲ್ಲಾ ಸಂದೇಹಗಳು ಬರುವುದು ಸಹಜ. ಸುಮಾರು ನಾಲ್ಕೂವರೆ ಸಾವಿರ ವರ್ಷಗಳ ಹಿಂದೆ ಏರ್ಪಟ್ಟ ಹಲವು ಭೂಕಂಪನದಿಂದ ಯಮುನೆ ಪೂರ್ವ ದಿಕ್ಕಿಗೆ ತಿರುಗಿ ಗಂಗೆಯನ್ನ ಸೇರ್ತಾಳೆ. ಇದೇ ರೀತಿ ಪುನಃ ಭೂಕಂಪವಾದಾಗ ಸಟ್ಲೇಜ್ ನದಿ ಪಶ್ಚಿಮ ದಿಕ್ಕಿಗೆ ತಿರುಗಿ ಸಿಂಧೂ ನದಿಯನ್ನ ಸೇರ್ತಾಳೆ. ಈ ಕಾರಣದಿಂದ ಸರಸ್ವತಿ ನದಿಗೆ ನೀರು ಕಡಿಮೆಯಾಗಿ ಕಾಲಕ್ರಮೇಣದಲ್ಲಿ ಬತ್ತಿ ಹೋಯಿತು.
ಪ್ಲೇಸಿಯರ್ ಎಂದು ಕರೆಯುವ ಸಾವಿರದ ಐನೂರು ಹಿಮ ಶಿಖರಗಳು ಹಿಮಾಲಯದ ತುದಿಯಲ್ಲಿದೆ. ನಮ್ಮ ದೇಶದ ನದಿಗಳಿಗೆ ಈ ಒಂದು ಪ್ಲೇಸಿಯರ್ ಕರಗಿ ಬರುವ ನೀರು ಸಾಕಾಗುತ್ತದೆ ಎಂದು ನಿಪುಣರು ಹೇಳ್ತಾರೆ. ಇನ್ನು ಪುರಾಣ ಪ್ರಸಿದ್ಧಳಾದ ಸರಸ್ವತಿಯ ಬಗ್ಗೆ ಗಮನಿಸಿದಾಗ ಬೃಹಸ್ಪತಿ ದೇವತೆಗಳ ಗುರು, ಅಪೂರ್ವ ರೂಪವತಿಯಾದ ತಾರಾ ಅವರ ಪತ್ನಿ. ಚಂದ್ರ ದಕ್ಷನ ಇಪ್ಪತ್ತೇಳು ಕನ್ಯೆಯರನ್ನ ವಿವಾಹವಾಗುವುದಕ್ಕೂ ಮೊದಲು ಬೃಹಸ್ಪತಿಯನ್ನ ನೋಡಲು ಬಂದಾಗ ತಾರಳನ್ನ ಮೋಹಿಸಿಬಿಟ್ಟ ಚಂದ್ರ ಹೇಗಾದ್ರೂ ಮಾಡಿ ಅವಳನ್ನ ಪಡೆಯಬೇಕೆಂದು ಯೋಚಿಸ್ತಿದ್ದ. ಅವಕಾಶ ಒದಗಿದಾಗ ಅವಳನ್ನು ಅಪಹರಿಸ್ತಾನೆ. ಇವರಿಬ್ಬರಿಗೂ ಹುಟ್ಟಿದ ಮಗನೇ ಗ್ರಹಗಳಲ್ಲಿರುವ ಬುಧ. ಬೃಹಸ್ಪತಿಯು ತನ್ನ ಮಗ ಬುಧ ಮತ್ತು ಪತ್ನಿ ತಾರಾಳನ್ನ ತನಗೆ ಒಪ್ಪಿಸಬೇಕೆಂದು ಇಂದ್ರನಲ್ಲಿ ಕೇಳಿಕೊಂಡ. ಇಂದ್ರನ ಮಾತಿಗೆ ಚಂದ್ರನು ಬೆಲೆ ಕೊಡಲಿಲ್ಲ. ಆದ ಕಾರಣ ಇಂದ್ರ ದೇವತೆಗಳ ಸಹಾಯ ಪಡೆದು ಚಂದ್ರನ ಮೇಲೆ ಯುದ್ಧಕ್ಕೆ ಸನ್ನದ್ಧನಾದ. ಎರಡು ಕಡೆಯೂ ತೀವ್ರ ಯುದ್ಧ ನಡೆದರೂ ಇಬ್ಬರೂ ಸೋಲಲಿಲ್ಲ. ಕೊನೆಗೆ ಸಂಧಾನವಾಗಿ ತಾರಾ ಮತ್ತು ಮಗನಾದ ಬುಧ ಇಬ್ಬರು ಕೂಡ ಬೃಹಸ್ಪತಿಯ ಮನೆಗೆ ಬಂದರು. ಈ ಯುದ್ಧದಲ್ಲಿ ಎರಡು ಕಡೆಯವರು ಉಪಯೋಗಿಸಿದ ಶಸ್ತ್ರಾಸ್ತ್ರಗಳನ್ನ ಇಂದ್ರನ ಇಚ್ಛೆಯಂತೆ ದಧೀಚಿ ಮುನಿಗಳ ಆಶ್ರಮದಲ್ಲಿ ಭದ್ರಪಡಿಸಿದರು. ಹಲವು ವರ್ಷಗಳ ನಂತರ ದಧೀಚಿ ಮುನಿಗಳು ಹಿಮಾಲಯಕ್ಕೆ ಹೋಗ್ತಾರೆ. ಅಲ್ಲಿ ತಮ್ಮ ತಪಸ್ಸನ್ನು ಮುಂದುವರೆಸಲು ಇಚ್ಛೆಯಾಯಿತು. ಈ ಅಪೂರ್ವ ಅಸ್ತ್ರಗಳಲ್ಲಿದ್ದ ವೀರ್ಯವನ್ನ ಬೇರೆ ಮಾಡಿ ನೀರಿನಲ್ಲಿ ಕಲಸಿ ಕುಡಿದು ಬಿಡ್ತಾರೆ. ಇದರ ಪರಿಣಾಮ ಆ ಅಪೂರ್ವ ಅಸ್ತ್ರಗಳು ಬಲಹೀನವಾದವು. ಯಾವ ಆಯುಧಗಳಿಂದಲೂ ಉತ್ತಮವಾದ ಅಸ್ತ್ರಗಳಿಂದಲೂ ತನಗೆ ತೊಂದರೆಯಾಗಬಾರದೆಂದು ಶಾಖವರವನ್ನು ಪಡೆದ ವಿರುದ್ಧಾಸುರನ ಜೊತೆ ಯುದ್ಧ ಮಾಡಲು ಇಂದ್ರನು ನಿರ್ಧರಿಸಿದ್ದ. ಇಂದ್ರನು ದೇವತೆಗಳ ಜೊತೆ ದಧೀಚಿ ಮುನಿಗಳ ಹತ್ತಿರ ಹೋಗಿ ತಮ್ಮ ಆಯುಧಗಳು ಈಗ ಅಗತ್ಯವಿರುವ ಕಾರಣ ಅದನ್ನು ತೆಗೆದುಕೊಂಡು ಹೋಗಲು ಬಂದಿರುವುದಾಗಿ ಹೇಳ್ತಾನೆ. ದಧೀಚಿ ಮುನಿಗಳು ನಡೆದ ಸಂಭವವನ್ನ ಹೇಳಿ ನೀರನ್ನ ಕುಡಿದ ಕಾರಣ ಆಯುಧಗಳ ಶಕ್ತಿ ತನ್ನ ದೇಹದಲ್ಲಿ ಅಡಗಿರುವ ವಿಷಯವನ್ನ ತಿಳಿಸಿದರು. ಹೇಗಾದರೂ ಮಾಡಿ ಆ ಆಯುಧವನ್ನ ಪಡೆಯಬೇಕೆಂಬ ಹಂಬಲದಿಂದ ಅವರನ್ನ ಬಲವಂತ ಮಾಡಲು ಆ ಮುನಿಶ್ರೇಷ್ಠರು ತನ್ನ ಮೂಳೆಗಳಿಂದ ಹೊಸದಾದ ಅಸ್ತ್ರವನ್ನ ಮಾಡಿಕೊಳ್ಳುವಂತೆ ಹೇಳಿ ಉತ್ತರ ದಿಕ್ಕಿಗೆ ಎದುರಾಗಿ ಪದ್ಮಾಸನದಲ್ಲಿ ಕುಳಿತು ಕಪಾಲ ಮಾರ್ಗವಾಗಿ ಪ್ರಾಣತ್ಯಾಗ ಮಾಡಿದರು. ಬಹಳ ಶಕ್ತಿಶಾಲಿಯಾದ ಅಸ್ತ್ರಗಳು ಆ ದೇವತೆಗಳಿಗೆ ದೊರಕಿದ್ವು. ಮುಖ್ಯವಾಗಿ ಮುನಿಗಳ ಬೆನ್ನಿನಲ್ಲಿರುವ ಮೂಳೆಯ ಮೂಲಕ ವಜ್ರಾಯುಧವನ್ನ ಪಡೆದ ಇಂದ್ರನು ವಿರುದ್ಧಾಸುರನನ್ನ ಕೊಂದ. ಆ ಅಸುರನು ಪ್ರಾಣ ಬಿಡುವ ಮುನ್ನ ಇಂದ್ರನು ಕಲ್ಲಾಗುವಂತೆ ಶಾಪ ಕೊಟ್ಟ. ಕಲ್ಲಾಗಿದ್ದ ಇಂದ್ರನು ಶಾಪ ವಿಮೋಚನೆಗಾಗಿ ಭೀಮಾ ನದಿಯ ತೀರದಲ್ಲಿ ಕಾಯುತ್ತಿದ್ದ. ಈ ನದಿಯ ತೀರದಲ್ಲಿ ಪುಂಡಲೀಕನೆಂಬ ಪಾಂಡುರಂಗ ಭಕ್ತನು ವಯೋವೃದ್ಧರಾದ ತಂದೆ ತಾಯಿಯ ಜೊತೆ ವಾಸಿಸುತ್ತಿದ್ದ. ಪುಂಡಲೀಕನಿಗೆ ಅನುಗ್ರಹ ಮಾಡಲು ಶ್ರೀಕೃಷ್ಣನು ಬರ್ತಾನೆ. ತನ್ನ ತಂದೆ ತಾಯಿಯ ಸೇವೆಯಲ್ಲಿ ನಿರತನಾಗಿದ್ದ ಪುಂಡಲೀಕನು ಸೇವೆಯ ನಂತರ ಕೃಷ್ಣನನ್ನ ನೋಡುವುದಾಗಿ ಹೇಳಿ ಕಲ್ಲಿನ ಮೇಲೆ ಕುಳಿತುಕೊಳ್ಳುವಂತೆ ಹೇಳ್ತಾನೆ. ಕಲ್ಲಾದ ಅಹಲ್ಯ ಶ್ರೀರಾಮನ ಪಾದಸ್ಪರ್ಶವಾದ ಕೂಡಲೇ ಮರುಜೀವ ಪಡೆದ ಹಾಗೆ ಶ್ರೀಕೃಷ್ಣನ ಪಾದಸ್ಪರ್ಶವಾದ ಇಂದ್ರನು ಶಾಪ ವಿಮೋಚನೆಯಾಗಿ ಮರುಜೀವ ಪಡೆದ.
ಆಗ ಭಗವಂತನಿಗೆ ನಮಸ್ಕರಿಸಿದ. ಕೂಡಲೇ ದಧೀಚಿ ಮುನಿಗಳ ಪ್ರಾಣತ್ಯಾಗದ ಬಗ್ಗೆ ತಿಳಿದ ಅವರ ಮಗ ತನ್ನ ತಂದೆಯು ಪ್ರಾಣತ್ಯಾಗ ಮಾಡಲು ಕಾರಣರಾದ ಸ್ವಾರ್ಥಿಗಳಾದ ದೇವತೆಗಳನ್ನ ಸುಮ್ಮನೆ ಬಿಡುವುದಿಲ್ಲವೆಂದು ಪ್ರತೀಕಾರ ಮಾಡಿ ಬದರೀಕಾಶ್ರಮಕ್ಕೆ ಹೋಗಿ ಅತ್ತಿ ಮರದ ಕೆಳಗೆ ಕುಳಿತು ಕಠಿಣವಾಗಿ ತಪಸ್ಸು ಮಾಡ್ದ. ಇದರ ಪರಿಣಾಮವಾಗಿ ಅವನ ತೊಡೆಯಿಂದ ಅಪೂರ್ವ ನಾಲಿ ಎಂಬ ಕಾಡಿನ ಬೆಂಕಿಯು ಹುಟ್ಟಿ ತನ್ನ ಹಸಿವಿಗಾಗಿ ಪ್ರತಿದಿನ ಒಬ್ಬ ದೇವರನ್ನ ನುಂಗುತ್ತಿತ್ತು. ಇದನ್ನ ನೋಡಿದ ದೇವತೆಗಳು ವಿಷ್ಣುವನ್ನ ಪ್ರಾರ್ಥಿಸಲು ವಿಷ್ಣುವು ಅಗ್ನಿಯನ್ನ ಸಮಾಧಾನ ಪಡಿಸಿದ. ವಿಷ್ಣುವಿನ ಕೋರಿಕೆಗೆ ಮಣಿದ ಆ ಅಗ್ನಿ ಸಮುದ್ರದ ನೀರನ್ನ ಕುಡಿದು ತನ್ನ ಹಸಿವನ್ನ ಹೋಗಲಾಡಿಸಿಕೊಳ್ಳುತ್ತೇನೆಂದು ಹೇಳ್ತು. ಆದರೆ ಆ ಕಠೋರವಾದ ಅಗ್ನಿಯನ್ನ ಸಮುದ್ರಕ್ಕೆ ತೆಗೆದುಕೊಂಡು ಹೋಗುವುದು ಹೇಗೆ ಎಂಬ ಸಮಸ್ಯೆ ಉಂಟಾಯಿತು. ತನ್ನನ್ನ ಕನ್ಯಾಪ್ತಿ ಮಾತ್ರ ತೆಗೆದುಕೊಂಡು ಹೋಗಬೇಕೆಂದು ಹೇಳುತ್ತೆ. ಈ ಸಮಸ್ಯೆಯನ್ನ ಹೇಗೆ ಪರಿಹಾರ ಮಾಡಬೇಕೆಂಬ ಯೋಚನೆಯಲ್ಲಿ ತ್ರಿಮೂರ್ತಿಗಳು ಚಿಂತಿಸ್ತಿದ್ರು. ಈ ಸಮಯದಲ್ಲಿ ವೈಕುಂಠದಲ್ಲಿ ವಿಷ್ಣುವನ್ನ ವರಿಸಲು ಗಂಗೆ, ಲಕ್ಷ್ಮಿ, ಸರಸ್ವತಿ ಈ ಮೂವರಲ್ಲೂ ಪೈಪೋಟಿ ನಡೀತು. ಆದರೆ ವಿಷ್ಣುವಿನ ಮನಸ್ಸಿನಲ್ಲಿ ಲಕ್ಷ್ಮಿ ಇರುವುದನ್ನು ಗಮನಿಸಿದ ಗಂಗೆಯು ಲಕ್ಷ್ಮಿಗೆ ಸಹಾಯ ಮಾಡ್ತಾಳೆ. ಇದರಿಂದ ಕೋಪಗೊಂಡ ಸರಸ್ವತಿಯು ಇಬ್ಬರನ್ನೂ ನದಿಗಳಾಗುವಂತೆ ಶಾಪ ಕೊಟ್ಲು. ಶಾಪಗ್ರಸ್ತರಾದ ಅವರು ಸರಸ್ವತಿಗೂ ನೀನು ನದಿಯಾಗುವಂತೆ ಮರುಶಾಪ ಕೊಟ್ಟರು. ಆ ಸಮಯದಲ್ಲಿ ಸರಸ್ವತಿಯು ಕನ್ಯೆಯಾಗಿದ್ಲು. ಅಗ್ನಿಯನ್ನ ಸಮುದ್ರದಲ್ಲಿ ಸೇರಿಸಲು ಸರಸ್ವತಿಯು ಸಮರ್ಥಳೆಂದು ದೇವತೆಯರು ತೀರ್ಮಾನಿಸಿದರು. ಅವರ ಅಣತಿಯ ಮೇರೆಗೆ ಸಂತಸದಿಂದ ಸರಸ್ವತಿಯು ಒಪ್ಪಿಕೊಳ್ತಾಳೆ. ಅವಳ ತ್ಯಾಗವನ್ನ ಕೊಂಡಾಡಿದ ದೇವತೆಗಳು ಆಕೆಯನ್ನ ಮೆಚ್ಚಿ ಹೊಗಳಿದ್ರು. ಬದರೀಕಾಶ್ರಮದಲ್ಲಿ ದಧೀಚಿ ಮುನಿಗಳ ಮಗ ತಪಸ್ಸು ಮಾಡಿದ ಅತ್ತಿ ಮರದ ಕೆಳಗೆ ನದಿ ರೂಪವನ್ನ ಪಡೆದ ಸರಸ್ವತಿಯು ಆ ಅಗ್ನಿಯನ್ನ ಒಂದು ಚಿನ್ನದ ಕೊಡದಲ್ಲಿಟ್ಟು ತನ್ನ ನೀರಿನಿಂದಲೇ ಆ ಅಗ್ನಿಯನ್ನ ಪಶ್ಚಿಮ ದಿಕ್ಕಿನಲ್ಲಿರುವ ಸಮುದ್ರದಲ್ಲಿ ಸೇರಿಸಿಬಿಟ್ಟಳು. ಮಹಾಪಾಪಿಗಳು ನೀಚರ ದೃಷ್ಟಿಗೆ ಬೀಳದೆ ಹಲವು ಕಡೆ ಕಾಣಿಸಿ ಕಣ್ಮರೆಯಾಗಿ ಸರಸ್ವತಿಯು ಸಮುದ್ರವನ್ನ ಸೇರ್ತಾಳೆ. ಪುರಾಣದ ಪ್ರಕಾರ ಆಯಾಸವಾದಾಗ ಹಲವು ಕಡೆ ಭೂಮಿಯ ತಳಭಾಗದಲ್ಲಿ ನಿಲ್ಲುವ ಶಕ್ತಿಯನ್ನ ಬ್ರಹ್ಮದೇವರು ಕೊಟ್ಟರಂತೆ. ಸಮುದ್ರವನ್ನ ಸೇರಿದ ಅಗ್ನಿಗೆ ಬಡವಾಗ್ನಿ ಎಂದು ಕರೀತಾರೆ. ಸರಸ್ವತಿಯ ಜೊತೆಗೆ ಯಮುನೆ, ಶತದೃತು ಎನ್ನುವ ಇನ್ನೊಂದು ನದಿಯೂ ಸೇರ್ತು. ಮಧ್ಯಭಾಗದಲ್ಲಿ ಸರಸ್ವತಿಯ ಅಣತಿಯ ಪ್ರಕಾರ ಯಮುನೆಯು ಪೂರ್ವ ದಿಕ್ಕಿಗೆ ಹೋಗಿ ಗಂಗೆಯೊಡನೆ ಸೇರ್ತಾಳೆ. ಶತದೃತು ನದಿಯು ಪಶ್ಚಿಮ ದಿಕ್ಕಿನಲ್ಲಿರುವ ಸಟ್ಲೇಜ್ ನದಿಯ ಜೊತೆ ಸೇರಿ ಸಿಂಧೂ ನದಿಯನ್ನ ಸೇರಿದ್ಲು. ದೃಶ್ಯ ದೃಶ್ಯ ಭವತಿ ತತ್ರ ತತ್ರ ಸರಸ್ವತಿ ಎಂದು ಚಿದಾನಂದ ಶಿರೋಮಣಿ ಗ್ರಂಥವು ಸರಸ್ವತಿಯನ್ನ ಹೊಗಳುತ್ತೆ. ಹಲವು ಕಡೆ ಕಾಣಿಸಿ ಮರೆಯಾಗಿ ಹರಿಯುವ ಈ ನದಿಯು ಹಿಮದಿಂದ ಮುಚ್ಚಿರುವ ಹಿಮಾಲಯದ ಹತ್ತಿರವಿರುವ ಶಿವಾಲಿಕ್ ಬೆಟ್ಟದಲ್ಲಿ ಕಾಣಿಸಿ ಅಂಬಾಲ ಎನ್ನುವ ಜಾಗದಲ್ಲಿ ಹರಿದು ಶಾಲರೇಲ್ನಲ್ಲಿ ಮರೆಯಾಗಿ ಭವಾನಿಪುರದಲ್ಲಿ ಪುನಃ ಕಾಣಿಸಿ ನಂತರ ಮಾರ್ಕಾಂಡ, ಊರ್ನಾಲಿ ಎಂದು ಕರೆಯುವ ಹೊಳೆಗಳು ಈ ನದಿಯಲ್ಲಿ ಸಂಗಮವಾದ ನಂತರ ಕುರುಕ್ಷೇತ್ರ, ಪುಷ್ಕರ ಮುಂತಾದ ಸ್ಥಳಗಳಲ್ಲಿ ಕಾಣಿಸಿಕೊಳ್ತಾಳೆ. ನಂತರ ಪ್ರಭಾಸ ತೀರ್ಥ ಎನ್ನುವ ಸೋಮತೀರ್ಥದ ಹತ್ತಿರ ಸಮುದ್ರದಲ್ಲಿ ಸಂಗಮವಾಗ್ತಾಳೆ. ಈ ವಿವರಗಳನ್ನ ಸಿದ್ಧಾಂತ ಶಿರೋಮಣಿ ಗ್ರಂಥವು ವಿವರಿಸುತ್ತೆ. ಮಹಾಪ್ರಳಯದ ಸಮಯದಲ್ಲಿ ಋಗ್ವೇದ ಕಾಲದಲ್ಲಿ ಸರಸ್ವತಿಯು ರಾಜಸ್ಥಾನ್ ಮರಳಿನಲ್ಲಿ ಮರೆಯಾಗಿದ್ಲು. ವೈವಸ್ವತ ಮನುವಿನ ಕಾಲದಲ್ಲಿ ಮಹಾಪ್ರಳಯ ಉಂಟಾಗುತ್ತೆ. ಈ ವೈವಸ್ವತ ಮನು ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ ಬಾಳಿದವರು. ಸಂಶೋಧನಾಕಾರರ ವರದಿಯಂತೆ ಸರಸ್ವತಿ ನದಿಯ ತೀರದಲ್ಲಿ ಈಗಿನ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್ ರಾಜ್ಯಗಳಿದ್ವು. ಸಟ್ಲೇಜ್, ಮಾರ್ಕಾಂಡ, ಸೋಂಬ್, ಅರುಣ, ದುಷ್ಯದವತಿ, ಅಡಿಯಾ, ಯಮುನಾ ಈ ಏಳು ನದಿಗಳಿಂದ ಉತ್ಪತ್ತಿಯಾದ ಸಪ್ತತಿ ಸಿಂಧು ಮಾತಾ ಸರಸ್ವತಿ ಎಂದು ಕವಿಗಳು ಹಾಡಿಕೊಂಡಾಡಿದ್ದಾರೆ. ಋಗ್ವೇದದಲ್ಲಿ ಹತ್ತು ಮಂಡಲಗಳಲ್ಲಿ ಸರಸ್ವತಿ ನದಿಯ ಬಗ್ಗೆ ಎಪ್ಪತ್ತೈದು ಮಂತ್ರಗಳಲ್ಲಿ ವಿವರಗಳಿವೆ. ಈ ಮಂತ್ರದಲ್ಲಿ ಸರಸ್ವತಿ ನದಿಯನ್ನ ಸಿಂಧೂ ನದಿಯ ತಾಯಿಯಾಗಿ ವರ್ಣಿಸಿದ್ದಾರೆ. ಯಜುರ್ವೇದದಲ್ಲಿ ಸರಸ್ವತಿಯೇ ಐದು ಮುಖ್ಯವಾದ ಉಪನದಿಗಳಿವೆ ಎಂದು ಉಲ್ಲೇಖವಾಗಿದೆ. ವೇದ ಕಾಲದಲ್ಲಿ ಸರಸ್ವತಿ ನದಿಯು ಹರಿದ ಪ್ರದೇಶಗಳಲ್ಲಿ ಉತ್ತಮ ಬೆಳೆಯಾಗುತ್ತಿತ್ತು. ಈ ವಿವರಗಳು ಅಥರ್ವರ್ಣ ವೇದದಲ್ಲಿದೆ. ವೇದಗಳಿಂದ, ಇತಿಹಾಸಗಳಿಂದ, ಉಪನಿಷತ್ತುಗಳಿಂದ, ಭಾಗವತದಿಂದ ಹೊಗಳಿಸಿಕೊಳ್ಳುವ ಈ ನದಿಯು ಹಲವು ತಜ್ಞರ ವರದಿಯಂತೆ ಹಿಮಾಲಯದ ಉತ್ತರಕ್ಕಿರುವ ಟಿಬೆಟ್ನಲ್ಲಿರುವ ಮಾನಸ ಸರೋವರದ ಹತ್ತಿರವಿರುವ ಕಪಾಲ್ ಶಿಖರದಿಂದ ಉತ್ಪತ್ತಿಯಾಗುತ್ತಂತೆ. ಹೊಗಳಿಸಿಕೊಳ್ಳುವ ಗರ್ಜನೆಯಿಂದ ಕೂಡಿದವಳೆಂದು ಋಗ್ವೇದದಲ್ಲಿ ಉಲ್ಲೇಖವಿರುವ ಈ ಪವಿತ್ರ ನದಿಯನ್ನ ನಾವು ದರ್ಶನ ಮಾಡಬೇಕೆಂದರೆ ಮೂರು ಸ್ಥಳಗಳಲ್ಲಿ ನೋಡಬಹುದು. ನಮ್ಮ ದೇಶದ ಎಲ್ಲೆಯಲ್ಲಿರುವ ಕೊನೆಯ ಗ್ರಾಮ ಮಾನಸ. ಈ ಗ್ರಾಮದ ಬೆಟ್ಟವನ್ನ ಸುಮಾರು ಇನ್ನೂರು ಅಡಿಗಳು ಹತ್ತಿ ಮೇಲೆ ಹೋದರೆ ವ್ಯಾಸ ಗುಹೆ ಕಾಣುತ್ತೆ. ಈ ಗುಹೆಯಲ್ಲಿ ವೇದವ್ಯಾಸರು ಹದಿನೆಂಟು ಪುರಾಣಗಳು, ಬ್ರಹ್ಮಸೂತ್ರ ವೇದಗಳನ್ನ ವಿಂಗಡಣೆ ಮಾಡಿ ಪ್ರಮುಖವಾಗಿ ನಾಲ್ಕು ವೇದಗಳನ್ನ ಮಾಡ್ತಾರೆ. ಈ ಗಂಗೆಯಲ್ಲಿ ಶ್ರೀ ಶಂಕರ ಭಗವತ್ಪಾದರು ವ್ಯಾಸ ಮಹರ್ಷಿಯನ್ನ ಸಂದರ್ಶಿಸಿ ಬ್ರಹ್ಮಸೂತ್ರದ ಭಾಷ್ಯದ ಬಗ್ಗೆ ವಾದ ಮಂಡಿಸಿದ್ದಾರೆ. ಈ ಗುಹೆಯಲ್ಲಿ ಮಹರ್ಷಿ ವ್ಯಾಸರು ನಾರಾಯಣ ನಮಸ್ಕೃತ್ಯ ನರಂ ಚೈವ ನರೋತ್ತಮ ದೇವಿಂ ಸರಸ್ವತಿಂ ವ್ಯಾಸಂ ತಥೋ ಜಯ ಮುದಿರಾಯೋತ್ ಎಂಬುದು ವ್ಯಾಸರು ಬರೆದ ಪ್ರಥಮ ಶ್ಲೋಕ. ಇದನ್ನ ಬರೆದ ಮೇಲೆ ಹಗಲು ರಾತ್ರಿ ಮಹಾಭಾರತವನ್ನು ಬರೆಯಲು ತನ್ನ ಬಲಭಾಗದ ದಂತವನ್ನ ಮುರಿದು ತಾಳೆಗರಿಯಲ್ಲಿ ಬರೆದ ಗಣೇಶನಿಗೂ ಸರಸ್ವತಿಗೂ ಪ್ರತ್ಯೇಕ ಗುಡಿಗಳಿವೆ. ಮಾನಸ ಬೆಟ್ಟದ ಹತ್ತಿರವಿರುವ ಬೃಹತ್ತಾದ ಬಂಡೆಗಳ ಮಧ್ಯದಲ್ಲಿ ಸರಸ್ವತಿಯು ರಭಸದಿಂದ ಚಿಮ್ಮುತ್ತಾಳೆ. ಈ ಸ್ಥಳವನ್ನ ಕೇಶವ ಪ್ರಯಾಗೈ ಎಂದು ಕರೀತಾರೆ. ಈ ನದಿಯ ಮಧ್ಯೆ ಬೃಹದಾಕಾರವಾದ ಬಂಡೆ ಇದೆ. ಅದನ್ನ ಭೀಮನು ಇಟ್ಟ ಕಾರಣ ಭೀಮ ಬಂಡೆ ಎಂದು ಕರೀತಾರೆ. ಈ ಸ್ಥಳದಲ್ಲಿ ವೇದ ಕಾಲದಿಂದಲೂ ಮುನಿಶ್ರೇಷ್ಠರು ಬದುಕಿದ್ದಾರೆ. ಭೃಗು, ನಾರದ, ವೇದವ್ಯಾಸರು, ಅವರ ಪುತ್ರ ಶುಕ ಬ್ರಹ್ಮರ್ಷಿ, ಶುಕರ ಶಿಷ್ಯ ಗೌಡಪಾದರು, ಇವರ ಶಿಷ್ಯರು ಗೋವಿಂದ ಭಗವತ್ಪಾದರು, ಇವರ ಶಿಷ್ಯರು ಆದಿಶಂಕರರು. ಈ ಪುಣ್ಯ ಮಹಾತ್ಮರುಗಳಿದ್ದ ಸ್ಥಳವೇ ಈಗ ನಾವು ನೋಡುವ ಸರಸ್ವತಿ ನದಿಯ ಮೂಲ.
ಅದು ಗುಜರಾತ್, ರಾಜಸ್ಥಾನ ಈ ಎರಡು ರಾಜ್ಯಗಳ ಮಧ್ಯೆ ಅಂಬಾಜಿ ಎನ್ನುವ ಅಕ್ಷರ ಶಕ್ತಿಪೀಠವಿದೆ. ಈ ಎರಡು ನಗರಗಳ ಪೂರ್ವ ದಿಕ್ಕಿನಲ್ಲಿ ಏಳು ಕಿಲೋಮೀಟರ್ ದೂರದಲ್ಲಿ ಕೋಡೇಶ್ವರ್ ಎನ್ನುವ ಶಿವಾಲಯವಿದೆ. ಇದರ ಪಕ್ಕದಲ್ಲಿ ಹರಿಯುವ ನದಿ ಸರಸ್ವತಿ ಈ ಪ್ರದೇಶದ ಪಕ್ಕದಲ್ಲಿರುವ ಆರಾಸುರಿ ಎನ್ನುವ ಬೆಟ್ಟದಲ್ಲಿ ಕಣ್ಣಿಗೆ ಕಾಣದ ದಟ್ಟವಾದ ಅರಣ್ಯದಿಂದ ಕೆಳಗೆ ಇಳಿದು ಕೋಡೇಶ್ವರ ಆಲಯದ ಪಕ್ಕದಲ್ಲಿ ಕಾಣಿಸ್ತಾಳೆ. ಬೆಟ್ಟದ ಮೇಲಿಂದ ಬರುವ ನೀರು ಪೂರ್ತಿಯಾಗಿ ಗೋಮುಖದ ಮೂಲಕ ದೊಡ್ಡ ತೊಟ್ಟಿಯಲ್ಲಿ ತುಂಬಿ ಅಗಲವಾಗಿ ಹರಿಯುತ್ತಾಳೆ ಸರಸ್ವತಿ. ಇದು ಸರಸ್ವತಿ ನದಿಯ ದರ್ಶನ ಕೊಡುವ ಎರಡನೇ ಸ್ಥಳ. ಮೂರನೇ ಸ್ಥಳ ಗುಜರಾತ್ ರಾಜ್ಯದಲ್ಲಿರುವ ಖೀರ್ ಕಾಡುಗಳಲ್ಲಿ ಕಾಣಬಹುದು. ಇಲ್ಲಿ ಕಾಣುವ ಸರಸ್ವತಿ ನದಿ ಪ್ರಕಾಶ ಪಟ್ಟಣದ ಹತ್ತಿರವಿರುವ ಅರಬ್ಬಿ ಸಮುದ್ರವನ್ನು ಸೇರ್ತಾಳೆ. ಅಂಬೀತಮೆ ನದೀತಮೆ ದೇವಿ ತಮೆ ಸರಸ್ವತಿ, ಅಪ್ರಶಸ್ತಿ ಇವೇ ಸಂಸಿ ಪ್ರಶಸ್ತಿಂ ಅಂಬೆ ನಮಸ್ಕೃತಿ ಎಂದು ಕರುಣೆ ತುಂಬುದೇ ತಾಯಿ. ಎತ್ತರವಾದ ನದಿ ಸ್ತ್ರೀಯನ್ನ ಮಹತ್ವವನ್ನು ಬಿಂಬಿಸುವ ಸ್ತ್ರೀದೇವಿ ಸರಸ್ವತಿ ಅಜ್ಞಾನಿಗಳನ್ನ ಜ್ಞಾನಿಗಳಾಗುವಂತೆ ಅನುಗ್ರಹಿಸುವವಳೆ ತಾಯಿ ಸರಸ್ವತಿ ಎಂದು ವೇದಗಳು ಉಲ್ಲೇಖ ಮಾಡ್ತವೆ. ಸರಸ್ವತಿಯನ್ನ ಸರ್ವಶ್ರೇಷ್ಠರು ವೈದಿಕ ಯುಗದಿಂದಲೂ ಆರಾಧಿಸಲ್ಪಟ್ಟಿರುವ ಮಹಾನದಿ ಸರಸ್ವತಿ ವೈದಿಕ ಯುಗದಲ್ಲಿ ಸಿಂಧು, ಸರಸ್ವತಿ, ಸರಾಯು ಈ ತ್ರಿವೇಣಿಗಳನ್ನ ಮಹಾನದಿಗಳೆಂದು ಕರೀತಿದ್ರು. ಋಗ್ವೇದದ ಸೂಕ್ತದಲ್ಲಿ ಸಪ್ತ ಸಿಂಧುಗಳ ಸಹೋದರಿಯರೆಂದು, ಪಂಜಾಬಿನ ಏಳಿಗೆಗೆ ಕಾರಣಕರ್ತಳೆಂದು, ಸಂಪತ್ತು ಸಮೃದ್ಧಿ ನೀಡುವವಳೆಂದು, ಇವಳ ತೀರದಲ್ಲಿ ಅಸಂಖ್ಯಾತ ಯಜ್ಞ ಯಾಗಾದಿಗಳು ನಡೆದಿವೆ ಎಂದು ಉಲ್ಲೇಖವಿದೆ. ಇವಳನ್ನ ಬ್ರಹ್ಮ ತೇಜಸ್ಸೆಂದು, ಶ್ರೀದೇವಿ ವಾಗ್ದೇವಿ ಎಂದು ವರ್ಣಿಸಿದ್ದಾರೆ. ಇವಳ ಅನುಗ್ರಹದಿಂದ ಸಂಗೀತ ಸಾಹಿತ್ಯದಲ್ಲಿ ಉನ್ನತಿ ಪಡೆಯಬಹುದು. ಇವಳ ಒಂದು ಶಾಖೆ ಪೂರ್ವ ವಾಹಿನಿಯಾಗಿ ಹರಿದು ಗುಪ್ತಗಾಮಿನಿಯಾಗಿ ಪ್ರಯಾಗದಲ್ಲಿ ಗಂಗೆ ಯಮುನೆಯರ ಜೊತೆ ಸಂಗಮವಾದ ಕಾರಣ ಪ್ರಯಾಗವನ್ನ ತ್ರಿವೇಣಿ ಸಂಗಮ ಕ್ಷೇತ್ರವೆಂದು ಕರೀತಾರೆ. ಇವಳು ಸಕಲ ಕಲೆಗಳ ಅಧಿದೇವತೆ. ಶಾರದಾ, ಭಾರತಿ, ವೀಣಾಪಾಣಿ ಮುಂತಾಗಿ ಅನೇಕ ಪವಿತ್ರ ನಾಮಗಳನ್ನು ಹೊಂದಿರುವ ಇವಳನ್ನ ಯಾಕುಂದೆಂದು ತುಷಾರಹಾರಧವಳ, ಯಾ ಶುಭ್ರ ವಸ್ತ್ರಾನ್ವಿತ, ಯಾ ವೀಣಾ ವರದಂಡ ಮಂಡಿತ, ಕರ ಯಾ ಶ್ವೇತ ಪದ್ಮಾಸನ, ಯಾ ಬ್ರಹ್ಮಾಸ್ತುತೆ ಶಂಕರ ಪ್ರಭಾತಿಭಿಹಿ ದೇವೈಹಿ ಸದಾ ಪೂಜಿತ ಸಾಮಂ ಪಾತು ಸರಸ್ವತಿ ಭಗವತೆ ನಿಶೇಷ ಜಾಡ್ಯಾಪಹ ಎಂದು ವರ್ಣಿಸುತ್ತೆ. ಅಂದರೆ ಕುಂದ ಚಂದ್ರ ಮತ್ತು ತುಷಾರದಂತಹ ಬಣ್ಣವುಳ್ಳವಳು, ಶುಭ್ರ ವಸ್ತ್ರವನ್ನ ಧರಿಸಿದವಳು, ಕೈಯಲ್ಲಿ ವೀಣೆಯನ್ನು ಹಿಡಿದವಳು, ಬಿಳಿಯ ತಾವರೆ ಹೂವಿನ ಮೇಲೆ ಕುಳಿತಿರುವವಳು, ಸರ್ವಕಾಲವೂ ತ್ರಿಮೂರ್ತಿಗಳಿಂದ ಪೂಜಿಸಲ್ಪಡುವವಳು, ಎಲ್ಲರ ಜಡತೆಯನ್ನ ಹೋಗಲಾಡಿಸುವ ಸರಸ್ವತಿ ದೇವಿಯು ನಮ್ಮನ್ನ ರಕ್ಷಿಸಲಿ. ಇವಳ ನಾಲ್ಕು ಭುಜಗಳು ನಾಲ್ಕು ದಿಕ್ಕುಗಳ ಪ್ರತೀಕ. ಇವಳ ಕೈಯಲ್ಲಿರುವ ಪುಸ್ತಕವು ವೇದಗಳ ಪ್ರತೀಕ, ವೀಣೆಯು ಜೀವನ ಸಂಗೀತದ ಪ್ರತೀಕ, ಜ್ಞಾನಿಗಳಿಗೆ ಸಿದ್ಧಿಯನ್ನ, ಮೋಕ್ಷವನ್ನ ನೀಡುವುದರ ಸಂಕೇತವಾಗಿದ್ದಾಳೆ. ಬಿಳಿಯ ತಾವರೆಯ ಮೇಲೆ ಕುಳಿತಿರುವ ಈ ದೇವಿಯನ್ನ ಆರಾಧಿಸುವವರು ಜ್ಞಾನದಲ್ಲಿ ಅಪಾರ ಉತ್ತುಂಗ ಶಿಖರವನ್ನ ಏರುತ್ತಾರೆ ಎಂಬುದಾಗಿ ಈ ಶ್ಲೋಕ ವರ್ಣಿಸುತ್ತೆ. ಇಂದಿಗೂ ಸರಸ್ವತಿ ಹರಿದ ಮೂಲದ ಬಗ್ಗೆ ನಾನಾ ಸಂಶೋಧನೆಗಳು ನಡೀತಿವೆ. ಈಗಾಗಲೇ ಪೌರಾಣಿಕ ಕಥೆಗಳಿಗೆ ಪುಷ್ಟಿ ನೀಡುವಂತೆ ಭೂಮಿಯಾಳದಲ್ಲಿ ಸರಸ್ವತಿ ಹರಿದಿದ್ದಾಳೆ ಎಂಬ ಕುರುಹು ಲಭಿಸಿದೆ. ಇದು ನಮ್ಮ ವೇದ ಪುರಾಣದ ಕಥಾನಕಗಳಿಗೆ ಶಕ್ತಿ ತುಂಬಿದ್ದು ಎಲ್ಲವನ್ನೂ ಜೀವಂತವಾಗಿಸಿದೆ. ಮನು ಮಹರ್ಷಿಯ ಕಾಲದಲ್ಲಿ ಉತ್ತರ ಭಾರತದ ಬಹುತೇಕ ಭಾಗವು ನೆರೆಯಿಂದಾಗಿ ಜಲವೃತವಾಯಿತು. ಈ ಪ್ರಕೃತಿ ವಿಕೋಪವನ್ನು ಮಹಾಭಾರತ ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಘಟನೆಯು ವೇದಕಾಲೀನ ಸರಸ್ವತಿಯು ಅಂತ್ಯವಾಗಲು ಕಾರಣವಾಗಿರಬೇಕು. ಈ ಸಮಯದಲ್ಲಿ ಸರಸ್ವತಿ ನದಿಯ ಪಾತ್ರವು ಪಶ್ಚಿಮ ದಿಕ್ಕಿಗೆ ಸರಿದು ಸಿಂಧೂ ನದಿಯ ಹೆಸರಿನಲ್ಲಿ ಹರಿಯಲು ಪ್ರಾರಂಭವಾಗಿರಬೇಕು. ಹೊಸದಾಗಿ ಅಸ್ತಿತ್ವಕ್ಕೆ ಬಂದ ಸಿಂಧೂ ನದಿಯ ದಡದಲ್ಲಿ ಜನರು ನೆಲೆಯೂರಿ ಹರಪ್ಪ ಸಂಸ್ಕೃತಿಯನ್ನು ಬೆಳೆಸಿದರು. ಸರಸ್ವತಿ ನದಿಯು ಕಣ್ಮರೆಯಾಗುತ್ತಿದ್ದಂತೆಯೇ ಜನರು ಫಲವತ್ತಾದ ಭೂಮಿಯನ್ನು ಹುಡುಕಾಡಿಕೊಂಡು ವಿವಿಧ ದಿಕ್ಕಿನೆಡೆಗೆ ವಲಸೆ ಹೋದರು. ಪೂರ್ವಾಭಿಮುಖವಾಗಿ ಗಂಗಾ ನದಿಯೆಡೆಗೆ, ದಕ್ಷಿಣಾಮುಖವಾಗಿ ಗೋವಾ ಕಡೆಗೆ ಹೋದರು. ಕೆಲವರು ಮೆಸೊಪೊಟೇಮಿಯಾ ಮತ್ತು ಸುಮೇರಿಯ ನಾಗರಿಕತೆಗೆ ನಾಂದಿ ಹಾಡಿದರು. ಸರಸ್ವತಿ ನಾಗರಿಕತೆಯ ಬಹುತೇಕ ಕುರುಹುಗಳು ಥಾರ್ ಮರುಭೂಮಿಯ ಮಡ್ಡಿಯಲ್ಲಿ ಹೂತು ಹೋಗಿರುವುದರಿಂದ ಆಳವಾದ ಉತ್ಖನನ ನಡೆದಲ್ಲಿ ಬಹಳ ಸತ್ಯಾಂಶಗಳು ಬೆಳಕಿಗೆ ಬರಬಹುದು. ನಮ್ಮ ಹಿರಿಯರು ತಮ್ಮ ಚರಿತ್ರೆಯನ್ನ ಸ್ಮಾರಕಗಳಲ್ಲಿ ಅಥವಾ ಶಿಲೆಗಳಲ್ಲಿ ಬರೆದಿಟ್ಟಿಲ್ಲ. ಬಾಯಿಂದ ಬಾಯಿಗೆ ಹರಡುವ ವೇದಗಳ ರೂಪದಲ್ಲಿ ಸುಂದರ ಶ್ಲೋಕಗಳಲ್ಲಿ ನಮಗೆ ದೊರಕುವಂತೆ ಮಾಡಿದುದು ನಮ್ಮ ಸೌಭಾಗ್ಯ ಎಂದು ಹೇಳಬೇಕು. ಭೂವಿಜ್ಞಾನಿಗಳು, ಭೂರೂಪಶಾಸ್ತ್ರಜ್ಞರು, ಉಪಗ್ರಹ ಮಾಹಿತಿ, ಭೂ ರಸಾಯನ ಶಾಸ್ತ್ರಜ್ಞರು, ಸಾಗರ ವಿಜ್ಞಾನಿಗಳು, ಭೂಕಂಪನ ಶಾಸ್ತ್ರಜ್ಞರು, ಇತಿಹಾಸಕಾರರು, ವೇದ ಪಂಡಿತರು ಮತ್ತು ಪರಿಸರವಾದಿಗಳು ಒಟ್ಟಿಗೆ ಸೇರಿ ಸರಸ್ವತಿ ನದಿಯ ಪಾತ್ರವನ್ನ ಕರಾರುವಕ್ಕಾಗಿ ಗುರುತಿಸುವಂತಹ ಕೆಲಸ ಮತ್ತು ನದಿಯ ಕಣ್ಮರೆಗೆ ಸರಿಯಾದ ಕಾರಣವನ್ನ ಹುಡುಕುವ ಕೆಲಸ ಮಾಡಬೇಕಾಗಿದೆ. ಇವಿಷ್ಟು ಸರಸ್ವತಿ ಮಾತೆಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.